ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? ಜೀವನದ ಒಗಟು ಈ ಚಾನೆಲ್ನ ಪ್ರಯಾಣವನ್ನು ಮುಂದುವರಿಸುತ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಫುಡ್ ಇದರ ಬಗ್ಗೆ ನಾವು ನೋಡ್ಕೊಂಡು ಬರ್ಲಿಕ್ಕಿದ್ದೇವೆ. ನಮ್ಮ ಫುಡ್ ಇದರ ಈ ವಿಷಯದ ಪ್ರಯಾಣವನ್ನು ಆರಂಭಿಸಲಿಕ್ಕಿದ್ದೇವೆ. ಫುಡ್ ಅಥವಾ ಆಹಾರ ಇದರ ಮಹತ್ವವನ್ನು ನಾವೆಲ್ಲರೂ ತಿಳಿದಿದ್ದೇವೆ. ಆಯುರ್ವೇದದ ಪ್ರಕಾರ ನಾವು ಎಂದರೆ ನಾವು ತಿನ್ನುವ ಆಹಾರ, You are what you eat ಅಂದ್ರೆ ಅಷ್ಟು ಮಹತ್ವ ಇದೆ ಆಹಾರಕ್ಕೆ. ಶುಚಿಯಾದ ರುಚಿಯಾದ ಆಹಾರ ನಮ್ಮ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯ. ಆಹಾರವನ್ನು ತಯಾರಿಸುವವರು ಬಹಳ ಪ್ರೀತಿಯಿಂದ ಅದನ್ನು ತಯಾರಿಸಿ, ಹಾಗೆ ಅದನ್ನು ಸೇವಿಸುವವರು ಅಷ್ಟೇ ಪ್ರೀತಿಯಿಂದ ಸೇವಿಸಬೇಕು ಎಂಬುದು ನಮ್ಮ ಸಂಪ್ರದಾಯದಲ್ಲಿ ಬಂದಿರುವಂತಹ ಒಂದು ನಂಬಿಕೆ. ಆದ್ರೆ ದುರದೃಷ್ಟವಶಾತ್ ಬಹಳಷ್ಟು ಕಡೆ ಈ ಆಹಾರದ ಉದ್ಯಮ ಎನ್ನುವುದು ಕೇವಲ ಒಂದು ಹಣ ಮಾಡುವಂತಹ ಮಾರುಕಟ್ಟೆಯಾಗಿದೆ. ಇದರಿಂದಾಗಿ ಬಹಳಷ್ಟು ಬೇಡವಾದ ವಿಷಯಗಳು ಅಂದರೆ ಈ ಟೇಸ್ಟಿಂಗ್ ಪೌಡರ್ಸ್ ಇರ್ಬೋದು, ಅಜಿನಮೋಟೋದಂತಹ ವಿಷಕಾರಿ ಪದಾರ್ಥಗಳನ್ನು ಆಹಾರದಲ್ಲಿ ಬೆರೆಸುವುದು ಬಹಳ ಸಾಮಾನ್ಯವಾಗಿ ಬಿಟ್ಟಿದೆ. ಬಹಳ ದುರದೃಷ್ಟಕರವಾದಂತಹ ಒಂದು ವಿಷಯ. ನಮ್ಮ ಊರು ಉಡುಪಿ ಆಹಾರದ ವಿಷಯದಲ್ಲಿ ಬಹಳ ಪ್ರಸಿದ್ಧಿ ಪಡೆದಿದೆ. ವಿಶ್ವದಾದ್ಯಂತ ಉಡುಪಿ ಹೋಟೆಲ್ಗಳು, ಉಡುಪಿಯ ವಿವಿಧ ತಿಂಡಿ ತಿನಿಸುಗಳು, ಅದು ವೆಜಿಟೇರಿಯನ್ ಆಗಿರ್ಬೋದು ಇಲ್ಲ ನಾನ್ ವೆಜಿಟೇರಿಯನ್ ಆಗಿರ್ಬೋದು, ವಿಧ ವಿಧವಾದ ತಿನಿಸುಗಳಿಗೆ ನಮ್ಮ ಊರು ತುಂಬಾ ಪ್ರಸಿದ್ಧಿ ಪಡೆದಿದೆ. ನಮ್ಮ ಈ ಆಹಾರದ ವಿಷಯದ ಪ್ರಯಾಣವನ್ನು ಬೆಳೆಸುತ್ತಾ ಈ ಚಾನೆಲ್ ಅಲ್ಲಿ ನಾವು ವಿಧ ವಿಧದ ಆಹಾರಗಳ ಬಗ್ಗೆ, ತಿಂಡಿ ತಿನಿಸುಗಳ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಆ ವಿಧ ವಿಧವಾದ ಸ್ಪೆಷಲ್ ತಿಂಡಿ ತಿನಿಸುಗಳು ಸಿಗುವ ಜಾಗಗಳ ಬಗ್ಗೆ ತಿಳ್ಕೊಂಡು ಬರ್ತೇವೆ. ದಯವಿಟ್ಟು ನೀವು ಈ ಚಾನೆಲ್ ಅನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೀವನದ ಒಗಟಿನ ಪ್ರಯಾಣದಲ್ಲಿ ನಾವೆಲ್ಲರೂ ಜೊತೆಯಾಗಿ ಸಾಗೋಣ. ನಮಸ್ಕಾರ.